ಅಯ್ಯಯ್ಯೋ ನೋಡಮ್ಮ ಸುಮಾ, ನೀನು ಹೀಗೆಲ್ಲ ತಪ್ಪು ತಿಳ್ಕೊಬಾರ್ದಮ್ಮ. ಆಗ್ಲೇಯಿಂದ ಸೀನಪ್ಪ ಹೇಳಿದ್ದು ನಿಜ ಅಮ್ಮ. ಅವನು ನನಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದೇ ಒಂದು ರೋಸ್ನ ಮುಡ್ಕೊಂಡು ಹೋಗಿ ಅಂತ ಹೇಳಿದ್ದಷ್ಟೇ ಅಮ್ಮ. ಅವನೇನು ನನಗೆ ರೋಸ್ ತಂದು ಕೊಡಬೇಕು ಅಂತ ಕೊಡಲಿಲ್ಲಮ್ಮ. ಅಲ್ಲಿ ಕಣಮ್ಮ, ನೀನು ಹಿಂಗೆಲ್ಲ ಕೋಪ ಮಾಡ್ಕೊಂಡ್ರೆ ಹೆಂಗಮ್ಮ? ಹಾಂ, ಅಲ್ಲ, ನಾನು ಯಾವತ್ತಾದರೂ ನಿನ್ನ ಗಂಡನೇ ಆಗಲಿ, ಇನ್ನು ಬೇರೆ ಯಾವುದಾದ್ರೂ ಗಂಡಸ್ರನ್ನ ಹಂಗೆಲ್ಲ ನೋಡಿದ್ದೀನಮ್ಮ? ನಿನಗೆ ಗೊತ್ತಿಲ್ವಾ ಹೇಳು? ಆ ಆ, ನಿಮ್ಮ ಪಾರ್ವತತೆ ಇದ್ದಾರಲ್ಲ, ಅತ್ತೆ ಆಗಬೇಕಲ್ವ ನಿನಗೆ? ಹಾಂ, ಪಾರ್ವತತ್ತೆನೇ ಕೇಳು, ನಾನು ಯಾವತ್ತಾದರೂ ಹಾಗೆಲ್ಲ ಮಾಡಿದ್ದೀನ ಅಂತ. ಅಲ್ಲ, ನಾನು ಸ್ವಲ್ಪ ಸ್ಟೈಲ್ ಮಾಡ್ತೀನಿ ಹೊರತು ಹಾಗೆಲ್ಲ ಗಂಡಸ್ರು ಸವಾಸಕ್ಕೆಲ್ಲ ಹೋಗಳಲ್ಲ ಕಣಮ್ಮ ನಾನು. ಹಾಂ, ನೀನು ಸುಮ್ಮನೆ ತಪ್ಪು ತಿಳ್ಕೊತಿದ್ಯಾ ಕಣಮ್ಮ, ಒಂಚೂರು ಅರ್ಥ ಮಾಡ್ಕೋಬೇಕಣಮ್ಮ. ಹಾಂ, ಹಿಂಗೆಲ್ಲ ಸುಮ್ಮ ಸುಮ್ಮನೆ ಗಂಡನ ಮೇಲೆ ತಪ್ಪು ತಿಳ್ಕೊಂಡ್ರೆ ಹ್ಞೂ ಸಂಸಾರ ಏನಾಗಬೇಕು ಹೇಳು? ಹಾಂ, ಅದಕ್ಕೆ ಹೇಳೋದು, ಈ ಹಳ್ಳಿ ಹುಡುಗಿರು ಚೂರು ಚೂರು ವಿಷಯಕ್ಕೂ ಹಿಂಗೇನೇನೋ ತಪ್ಪು ತಿಳ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಸ್ಕೊಂಡು ಸುಮ್ಮನೆ ಬೇರೆ ಆಗ್ತೀರಾ. ಹಾಂ, ನಾವು ಸಿಟಿಯವ್ರು ನೋಡಿ ಎಲ್ಲದನ್ನು ಕಾಮನ್ನಾಗಿ ತಗೋತೀವಿ. ಹಾಂ, ಹಂಗಿರ್ಬೇಕು ಕಣಮ್ಮ, ಹಿಂಗೆಲ್ಲ ಡೌಟ್ ಪಡೋದಲ್ಲ ಪಾಪ ಗಂಡನ ಮೇಲೆ. ಏ, ಬಾಯಿ ಮುಚ್ಕೊಂಡು ಇರಿ ಆಂಟಿ ನೀವು ಸಾಕು. ಆ ನಿಮ್ ನೋಡಿಲ್ವೇ? ಆ ನಿಮ್ಮ ಬಿನ್ನಾಡ್ಗಿತಿ ಹಂಗೆ ಆಡ್ಕೊಂಡು ಓಡಾಡೋದನ್ನ ನಾನು ನೋಡಿವ್ನಿ ಕಣನ್, ಸುಮ್ಮನಿರಿ. ಆ ಯಾವ ಗಂಡಸ್ರು ನೋಡೋಕ್ಕಿಲ್ಲ, ನಾನು ಏನು ಮಾಡೋಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಮತ್ತು ಅದು ಯಾಕಂಗೆ ರೆಡಿ ಆಗ್ಬಿಟ್ಟು ಎಲ್ಲಾರ ಮುಂದೆ ಓಡಾಡ್ತಾ ಇರ್ತೀರಿ? ಆ ನಮ್ಮೂರ್ಗದು ಯಾಕಾದ್ರೂ ಬರ್ತೀರಿ ಏನೋ? ಏಯ್, ನಿಮ್ಮನೆ ಕೈವಾಗ ಹೋಗ, ನನಗೂ ಸಾಕಾಗೋಗೈತೆ ನಿಮ್ಮ ನೋಡಿ ನೋಡಿ. ಆ ಏನೋ ಪಾಪ ಹೋಗ್ಲಿ ಅಂತವ ನಾನು ಸುಮ್ಮನಿದ್ದೆ. ಹಾಂ, ಈಗ ನನ್ನ ಗಂಡಂತವೇ ಬರ್ತಾ ಇದ್ದೀರಲ್ಲ ನೀವು, ಅದೇಳಿ. ಹಾಂ, ಈಟ್ ದಿನ ಹೆಂಗೋವ, ಏ ಹೋದ್ರೋಗ್ಲಿ ಬಿಡು, ಹ್ಮ್, ಏನೋ ಹಂಗೆ ಆಡ್ಕೊಂಡು ಓಡಾಡ್ತಾರೆ ಅಷ್ಟೇಯಾ, ಹಾಂ ಏನು ಮಾಡೋದಿಲ್ಲ ಅಂತ ನಾನು ಅನ್ಕೊಂಡಿದ್ರೆ, ಹಾಂ ಈಗ ನನ್ನ ಗಂಡನ ತವೆಯ ಬಂದು ನೀವು ಆ ರೋಜ ಹೂ ಇಸ್ಕೊಳೋ ಅಷ್ಟು ಇದಾಗಿ ಹೋಗಿದ್ದೀರಲ್ಲ ಹೇಳಿ. ಹಾಂ, ಈಗಲೂ ಹೇಳ್ತಾ ಇದ್ದೀರಪ್ಪ ನಂದು ಏನೂ ತಪ್ಪಿಲ್ಲ ಅಂತವ. ಹಾಂ, ನನ್ನ ಗಂಡಂದು ತಪ್ಪಿಲ್ಲ ಅಂತ ಹೇಳ್ತೀರಲ್ಲ, ಇಲ್ಲೇನು ಕೇಳೋರೇನು ಕಿವಿಗೆ ಹೂ ಮುಡ್ಕೊಂಡವ್ರೆ?
ಅಯ್ಯೋ ಅಮ್ಮಣಿ, ಇದು ಯಾಕೆ ಹಿಂಗೆ ತಲೆ ಕೆಡಿಸ್ಕೊಂತಿದ್ಯಾ ಅಮ್ಮಣಿ ನೀನು? ಆ ಹಂಗೆಲ್ಲ ಏನು ಇಲ್ಲ ಕಣಮ್ಮಣಿ. ಆ ನಾನು ಹಿಂಗೆ ದಾರಿಲಿ ತರ್ಬೇಕಾದ್ರೆ ಆಂಟಿ ಸಿಕ್ಕಿದ್ರು, ಅದಕ್ಕೆ ಒಂದೇ ಒಂದು ರೋಜಾ ಹೂವು ಮುಡ್ಕೊಳ್ಳಿ ಅಂತ ಕೊಟ್ಟಿದ್ದಷ್ಟೇ ಬಿಟ್ರೆ ಇನ್ನು ನನ್ನ ತಲೆಯಲ್ಲಿ ಯಾವ ದುರುದ್ದೇಶನೂ ಇಲ್ಲ, ಸಾರಿ ದುರುದ್ದೇಶನೂ ಇಲ್ಲ, ಇನ್ನು ಅವ್ರ ತಲೆಯಲ್ಲೂ ಯಾವುದು ಇಲ್ಲ. ಆ ಅವರು ನನ್ನ ಚಿಕ್ಕ ವಯಸ್ಸಿಂದ ನಾನು ಬೆಳೆದಿರೋದನ್ನ ನೋಡ್ಕೊಂಡಿರೋರು. ಆ ಅಂಥದ್ರಾಗೆ ನಮ್ಮಿಬ್ರ ಮೇಲೆ ಹಿಂಗೆ ಸಂಬಂಧ ಕಟ್ತಾ ಇದೆಯಲ್ಲ ಮಣಿ ನೀನು. ಆ ಯಾಕಮ್ಮಣಿ ಹಿಂಗಾಗೋದಲ್ಲ? ಆ ಅದನ್ನೇ ಗಮನಮಣಿ ನಾನು ಹೇಳಿದ್ದು, ನನ್ನ ಮಾತು ಹೊಸಿನೂ ಕೇಳಲ್ಲ ಆಂಟಿ ಇವಳು, ಒಂದಿಟ್ಟು ಸ್ಟೈಲ್ ಕಲಿಸಿ ಅಂತವ ಹೇಳ್ತಾ ಇದ್ದಿದ್ದೆ ಹೊರ್ತು ಆ ನಿಮ್ಮ ಸ್ಟೈಲ್ ಸೂಪರು ಅಂತ ನಾನೇನು ಹೇಳ್ತಾ ಇರಲಿಲ್ಲ. ಹ್ಞೂ ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೆ ಕಣಮ್ಮಣಿ ನಾನು. ಅಲ್ಲ, ನಿನಗೋಸ್ಕರ ಅಂತಾನೆ ನಾನು ಹೇಳ್ತಾ ಇದ್ರೆ ಇಲ್ಲಿ ಬಂದು ನನ್ನನ್ನು ಆಂಟಿನೂ ಸಂಬಂಧ ಕಟ್ಟಿ ಸುಮ್ಕೆಯ ನೀನು ಟೆನ್ಷನ್ ತಗೊಂಡು ಆ ಸುಮ್ಕೆ ಹಿಂಗೆ ಆಡ್ತಾ ಇದೆಯಲ್ಲ, ಏನಂತ ಹೇಳೋಣ ಅಮ್ಮಣಿ ನಿನಗೆ? ಆ ಹಿಂಗೆಲ್ಲ ಆಡಬಾರ್ದು. ಆ ನಾನು ಆಂಟಿಗೆ ರೋಜಾ ಹೂವು ಕೊಟ್ಟಿದ್ದು ಬರೀ ಒಂದು ಕಿತ್ಕೊಂಡು ಮುಟ್ಕೊಳ್ಳಿ ಅಂತ ಅಷ್ಟೇ ಹೊರ್ತು ಆ ನಾನೇನು ಅವ್ರಿಗೆ ಪ್ರಪೋಸ್ ಮಾಡೋಕೆ ಹೋಗಿಲ್ಲ.
ಆ ಇನ್ನೇನೋ ಮಾಡಕ್ಕೆ ಹೋಗಿಲ್ಲ ಕಣ ಮಣಿ. ಹಂಗೆ ಮಾಡದಿದ್ದಿದ್ರೆ ಅವ್ರ ಮನೆಗೆ ಹೋಗಿ ಮಾಡ್ತಾ ಇರ್ಲಿಲ್ವೇ ನಾನು? ಆ ಇಲ್ಲಿಗೆ ಯಾಕೆ ಬಂದು ಮಾಡಬೇಕಿತ್ತು ಅಂತ ಹೇಳು ನೀನು ಒಂದು ಮಾತಾ. ಆ ಅವ್ರ ಮನೆಗೆ ಹೋಗಿ ಮಾಡೋದ್ಬಿಟ್ಟು ನಮ್ಮ ಮನೆ ತವ ಕರೆಸ್ಕೊಂಡು ನಾನು ಪ್ರಪೋಸ್ ಮಾಡೋಕ್ಕಾಗ್ತಿತ್ತಾ? ಆ ಹೇಳು. ಅದೇ ಅಷ್ಟು ಯೋಚನೆ ಮಾಡೋ ಶಕ್ತಿ ಇಲ್ವಲ್ಲ ನಿನಗೆ, ಏನಂತ ಕಟ್ಕೊಬಿಟ್ನೋ ಏನೋ ಕಣಮಣಿ ನಾನು.
ಹ್ಞೂ ಗೊತ್ತು ಕಂಡ್ಬಿಡ್ರಿ. ಹಾಂ, ಈಟೊತ್ತು ಗಂಟೆ ಹೇಳಿದ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಇವಾಗೇನು ಹೇಳಕ್ಕೆ ಬರ್ಬೇಡಿ ನೀವು, ಏನಂತ ಕಟ್ಕೊಂಬಿಟ್ನೋ ಏನೋ ಅಂತವಾ. ಹಾಂ, ನಿಮಗೆ ನನ್ನ ಮದುವೆ ಆಗಿದ್ದೆ ಇಷ್ಟ ಇಲ್ಲ ಅಂತವಾ ಗೊತ್ತು ನನಗೆ. ಅದಕ್ಕೆ ನೀವು ಕುಡಿಯೋದು ಬಿಡ್ರಿ, ಚೆನ್ನಾಗಿರೋದ, ಹಾಂ ಎಲ್ಲರಂತೆ ನಾವೂ ಹಾಂ ಚೆನ್ನಾಗಿರೋಣ ಅಂತವ ಹೇಳಿದ್ರೆ ಒಂದಿನ ನನ್ನ ಮಾತು ಕೇಳ್ತಿರ್ಲಿಲ್ವಲ್ಲ, ಇವತ್ತು ಗೊತ್ತಾಯ್ತು ಬಿಡಿ. ಹಾಂ, ನೀವು ಯಾಕೆ ನನ್ನ ಮಾತು ಕೇಳ್ತಿರ್ಲಿಲ್ಲ ಅಂತವ. ಹಾಂ, ಈಟಿನ ಏನವ ಬರೀ ಕುಡಿಯೋದು ಮಾತ್ರವಾ ಅಂತವ ನಾನು ಹೆಂಗವ ನೆಮ್ಮದಿಯಾಗಿದ್ದೆ. ಹಾಂ, ಈಗ ಹಿಂಗೆಲ್ಲವ ಸಾವಾಸ ಎಲ್ಲ ಕಲ್ತಿದ್ದೀರಾ ಅಂತವ ಗೊತ್ತಿರ್ಲಿಲ್ಲ ಕಣ್ರಿ ನನಗೆ. ಹಾಂ, ಹೆಂಗಸು ಸವಾಸ ಎಲ್ಲ ಐತೆ ಅಂತ ಗೊತ್ತಿದ್ದಿದ್ರೆ ಆ ಈಡ್ದಿನ ನಿಮ್ಮ ಜೊತೆಲೇ ಇರ್ತಿರ್ಲಿಲ್ಲ ನಾನು. ಹಾಂ, ಯಾವಾಗಲೂ ಹೊಂಟೋಗಿರೋ ನಾನು. ಹಾಂ, ಏನೋ ಪಾಪ ಕುಡಿತಾರ ಒಂದಿಟ್ಟು ಹೋದ್ರೋಗ್ಲಿ ಕುಡ್ಕೊಳ್ಳಿ ಎತ್ತಿಗೆ ಅಂತವ. ಹ್ಞೂ, ನಿಮ್ಮ ಕಷ್ಟ ಸುಖನೆಲ್ಲ ನೋಡಿದ್ಕೆ ಇವೆಲ್ಲ ಆಗ್ಬೇಕಣ್ರಿ ನನಗೆ. ಹಾಂ, ಇದು ಆಗಬೇಕು, ಇನ್ನೂ ಆಗಬೇಕು. ಅಲ್ಲ ಕಣ್ರಿ, ನಮ್ಮ ಅಪ್ಪ ಅಮ್ಮಂಗೆ ಎದ್ರಾಕೊಂಡು ನಾನು ಮದುವೆ ಆಗ್ಬಿಟ್ಟು ಬಂದ್ನಲ್ಲ ನಿಮ್ಮನ್ನ, ಹೆಂಗೆ ನೋಡ್ಕೋಬೇಕ್ರಿ ನನ್ನ? ಹೆಂಗಿರ್ಬೇಕು ನಾವಿಬ್ರು ಜೊತೆಗೆ? ಏನಂದ್ರೆ ಇವಾಗ ನಾನು ಅವ್ರ ಮನೆಗೆ ಹೋದ್ರೆ ಆ ಕಸಕ್ಕಿನ್ನ ಕಡಿಯಾಗಿ ನೋಡ್ತಾರಲ್ರಿ. ನಮ್ಮ ಅದಕ್ಕೆ ಅಂತೂ ಅದು ಎಷ್ಟು ಎಷ್ಟು ಉಗ್ದಳು ಏನು. ಆ ಮೊದಲಿಂದ ಹೇಳಕ್ಕೆ ಹೇಳ್ದೆ ಕಣಮ್ಮಿ ನಿನಗೆ, ನೀನೇ ಹಿಂಗೆ ಮಾಡ್ಕೊಂಡಿದ್ದು ಅಂತವ, ಅದು ಏನೇನು ಎಂದಳು ಏನೋ. ಹಾಂ, ಹಿಂಗೆ ಮಾಡ್ಬಿಟ್ರಲ್ರಿ ನನ್ನ ಪರಿಸ್ಥಿತಿಯ. ನಿಮ್ಮನ್ನೇ ಅಂತವ ನಂಬ್ಕ ಬಂದಳು ನಾನು. ಆ ನನ್ನಂತಳಿಗೆ ಹಿಂಗೆ ಮಾಡ್ಬಿಟ್ರಲ್ರಿ ನೀವು. ಆ ಒಂದಿನ ನೀವು ಯಾಕೆ ಹಿಂಗೆ ಕುಡಿತೀರಿ, ಏನು ಮಾಡ್ತೀರಿ ಅಂತ ಕೇಳ್ದಳಲ್ಲ. ಆ ದುಡ್ದಿದ್ದ ದುಡ್ಡೆಲ್ಲ ಏನು ಮಾಡ್ತಾಯಿದ್ದೀರಿ ಅಂತ ಕೇಳ್ದಳಲ್ಲ ನಾನು. ಆ ಇಷ್ಟು ವರ್ಷ ಎಂಟು ಒಂಬತ್ತು ವರ್ಷ ಸಂಸಾರ ನಡ್ಸ್ಕೊಂಡು ಹೋಗಿವ್ನಿ. ಆ ಇವತ್ತು ಬಂದು ಹಿಂಗೆ ಮಾಡ್ಬಿಟ್ರಲ್ಲ ನೀವು. ಆ ಇನ್ನು ಯಾವ ಮುಖ ಹೊತ್ಕೊಂಡು ಬದುಕನೆ ನಾನು? ಆ ಇನ್ನು ಯಾವ ಮುಖ ಹೊತ್ಕೊಂಡು ನನ್ನ ತವ್ರ ಮನೆಗೆ ಹೋಗೋನೆ? ಆ ನೀವೇ ಹೇಳಿ. ಹಾಂ.
ಥೋ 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 ಮಣಿ, ನಿನಗೆ ಹೇಳಿದ್ದೆ ಕೇಳ್ತಾ ಇಲ್ಲ ಕಣ್ಲಿ, ಹೇಳ್ತಾ ಇಲ್ವೇನ್ಲೆ ಆವಾಗ್ಲಿಂದವಾ? ಏನು ಇಲ್ಲ ಕಣ್ಲಿ, ನನ್ನ ಅವಳ ಮಧ್ಯದಲ್ಲಿ ಏನೂ ಇಲ್ಲ. ಅಯ್ಯೋ ರಾಮ್ವೇ, ಅಯ್ಯೋ ಯಾಕೆ ಹಿಂಗೆ ತಪ್ಪು ತಿಳ್ಕೊಂಡು ಹಿಂಗೆ ಆಡ್ತಾ ಇದೀಯ ನೀನು? ಏನಂತ ಮಾಡೋಣಪ್ಪ ನಾನು? ಅಯ್ಯೋ ದೇವ್ರೇ, ನೀನೇ ಹೇಳ್ಬೇಕಣಪ್ಪ ಏನಂತ ಮಾಡೋಣ ಅಂತವಾ. ಏನು ಮಾಡೋದು ಇವಳಿಗೆ ಈಗ? ಏನೇ ಮಾಡೋಣ ನಾನು? ಆ ನನ್ನ ಎದೆ ಬಗದ್ಬಿಟ್ಟು ತೋರ್ಸನೇನೆ ನೀನು ಒಬ್ಳೇ ಇರೋದು ಅಂತವಾ. ಅದು ಒಂದೇ ಕಣೆ ಇರೋದು ನನಗೆ ದಾರಿ. ಆದರೆ ಎದೆ ಬೋಗಿದ್ರೆ ಎಲ್ಲಿ ಜಾಸ್ತಿ ಅಣ್ಣೇನೆ ಕಾಣ್ತದೋ ನಿನ್ಕಿನ್ನ ಅಂತವ ಭಯ ಅಷ್ಟೇ ಬಿಟ್ರೆ ನೀನು ಯಾವ ಹೆಂಗಸ್ರು ಸವಾಸನೂ ಮಾಡೋಕೆ ಹೋಗಿಲ್ಲ ಕಣೆ ನಾನು. ಆ ಇರೋಳು ಜೊತೆಲಿ ಸರಿಯಾಗಿರೋದಿಲ್ಲ ನಾನು, ಅಂಥದ್ರಲ್ಲಿ ಬೇರೆ ಹೆಂಗಸ್ರು ಸವಾಸ ಮಾಡಕ್ಕೆ ಹೋಯ್ತೀನಿ. ಆ ನೀನು ಇಷ್ಟು ಅರ್ಥ ಮಾಡ್ಕೊಂಡಿಲ್ವಲ್ಲೇ ನನ್ನ?
ಹೌದು ಕಣಮ್ಮ, ನೀನು ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ಹಿಂಗೆ ಆಡ್ತಾ ಇದೆಯಾ? ಆ ಏನೂ ನಡೆದಿಲ್ಲ ಇಲ್ಲಿ. ಅವನು ರೋಸ್ ಇಟ್ಕೊಂಡು ಹೋಗ್ತಾ ಇದ್ದ ಸೀನಪ್ಪ, ನಾನು ಆ ಕಡೆಯಿಂದ ಬಂದ್ನಲ್ಲ, ರೋಸ್ ಚೆನ್ನಾಗಿದೆ ಆಂಟಿ ಒಂದು ಮುಡ್ಕೊಳ್ಳಿ ಅಂತ ಅಂದ.
ಅಷ್ಟೇ. ಅದಾದಮೇಲೆ ಆಂಟಿ ನೀವೆಷ್ಟು ಸ್ಟೈಲಾಗಿ ರೆಡಿ ಆಗ್ತೀರಲ್ಲ, ಇದೇ ಥರ ನನ್ನ ಹೆಂಡ್ತಿಗೂ ಹೇಳ್ಕೊಡಿ, ಅವಳಿಗೆ ಪಾಪ ಸ್ಟೈಲ್ ಮಾಡೋದೆಲ್ಲ ಗೊತ್ತಿಲ್ಲ, ಹಳ್ಳಿಯಿಂದ ಬಂದಿರೋಳವಳು, ಅವಳಿಗೊಂದು ಸ್ವಲ್ಪ ಹೇಳ್ಕೊಡಿ, ಚೆನ್ನಾಗಿ ಕಾಣಿಸ್ತಾಳೆ ಅಂತ ಹೇಳ್ದ. ಅದಕ್ಕೆ ನಾನು ಆಯಿತು ಬಿಡಪ್ಪ, ಒಂದಿನ ಹೇಳ್ಕೊಡ್ತೀನಿ, ಹೆಂಗೆಲ್ಲ ರೆಡಿ ಆಗಬೇಕು ಅಂತ ಒಂದಿನ ಟೀಚ್ ಮಾಡ್ತೀನಿ ಅಂತ ಹೇಳ್ದೆಪ್ಪ. ಅಷ್ಟೇ ಅಮ್ಮ ಆಗಿರೋದು, ಇನ್ನೇನೂ ಆಗಿಲ್ಲ. ಆವಾಗ ಇವನು ಹೇಳ್ದ, ಒಂದು ರೋಸ್ ಮುಟ್ಕೊಂಡು ಹೋಗಿ ಆಂಟಿ, ಇಷ್ಟು ಚೆನ್ನಾಗಿ ತಲೆ ಬಾಚ್ಕೊಂಡು ಬಂದಿದ್ದೀರಲ್ಲ ಅಂತ ಅಂದ. ಅದಕ್ಕೆ ಮೂರು ರೋಸು ಕೊಡ್ತೀನಿ, ಒಂದು ನೋಡಿ ಮುಟ್ಕೊಳ್ಳಿ ಯಾವ್ದು ಚೆನ್ನಾಗಿದೆ ಅಂತ, ಇನ್ನೆರಡು ನನ್ನ ಹೆಂಡತಿ ಕೊಡಬೇಕು ಅಂತಲೂ ಹೇಳ್ದ ಕಣಮ್ಮ. ಇದೆಲ್ಲ ಕೇಳಿಸ್ಕೊಳ್ಳಿಲ್ವಾ ಅಮ್ಮ ನೀನು? ಹಾಂ, ಬರೀ ರೋಸ್ ಕೊಟ್ಟಿದ್ದನ್ನ ನೀನು ಅರ್ಧ ಬರ್ಧ ಕೇಳಿಸ್ಕೊಂಡು ಹಿಂಗೆಲ್ಲ ಆಡೋದು ತಪ್ಪಲ್ವಮ್ಮ? ಆಂಟಿ ನೀವು ಸುಮ್ಕೆ ನಿಂತ್ಕೊಳ್ಳಿ, ತಪ್ಪು ಸರಿನೋ ಅಂತವ ನನಗೆ ಒಳಗೆ ಬರಬೇಡಿ. ಹಾಂ, ನೀವು ಮೊದಲಿಗೆ ಹಿಂಗೆಲ್ಲ ಬಿಟಕ್ ನಡೀತಾರವ, ಹಿಂಗೆಲ್ಲ ಆಡ್ಕೊ ಬರ್ತೀರಲ್ಲ, ಅದೇ ನನಗೆ ಇಷ್ಟ ಆಗಕ್ಕಿಲ್ಲ ನನಗೆ. ಥೂ, ಏ ಊರವ್ರ ಗಂಡಸ್ರನ್ನೆಲ್ಲವ ಬುಟ್ಟಿಗೆ ಹಾಕೊಳಕ್ಕೆ ಅಂತಾನೆ ಬಂದಿದ್ದೀರೇನೋ ನೀವು, ಅದು ಯಾಕೆ ಬಂದಿದ್ದೀರೋ ಪ್ಯಾಟಿಂದವ? ಹ್ಞೂ, ಏನು ಕೆಲ್ಸ ಇರ್ಲಿಲ್ವ ನಿಮ್ಗಲ್ಲಿ? ಹಾಂ, ನಿಮ್ಮ ಗಂಡ ಚೆನ್ನಾಗಿ ನೋಡ್ಕೊತಿಲ್ವ ನಿಮ್ಮನ್ನ? ಇದಕ್ಕೆ ಹಿಂಗೆ ತುಸುಕು ಪುಸುಕು ನೂರಕ್ಕೆ ಬರ್ತಾ ಇರ್ತೀರಲ್ಲ. ಮೊದಲು ನಿಮ್ಮ ಪಾರ್ವತ ನಮ್ಮ ಪಾರ್ವತಿಗೆ ಹೇಳ್ಬೇಕು ಮೊದಲು. ಹಾಂ, ಅವರಿಂದನೇ ನೀವು ಹಿಂಗೆ ಬರೋದು, ಕರೆಸ್ಬೇಡ, ಅವ್ರು ಅವ್ರು ಇರೋ ಬರೋ ಗಂಡಸ್ರನ್ನೆಲ್ಲ ಹಾಳು ಮಾಡ್ತವ್ರೆ ಅಂತವ ಹೇಳ್ತೀನಿ ರೀ ಮೊದಲಿಗೆ. ಹಾಂ, ಪಾರ್ವತಿಗೆ ಹೇಳಿದ್ರೆ ಸರಿಯಾಗಿ ರಾಚಾರ ಬಿಡಿಸ್ತಲ್ಲ ನಿಮ್ದ. ಹಾಂ, ಇದೇನಾಯ್ತ್ರಮ್ಮ, ಇದ್ಯಾಕ್ರಮ್ಮ ಇಷ್ಟು ಜೋರು ಜೋರ ಗಲಾಟೆ ಮಾಡ್ತಾ ಇದ್ದೀರಿ? ಲೇ ಅಮ್ಮಣಿ ಏನಾಯ್ತ್ಲೇ? ಹಾಂ, ಇದಕ್ಕೆ ಹಿಂಗೆ ಸೀನಪ್ಪನ ಹಿಂಗೆ ಬೈತಾ ಇದೆಯಲ್ಲ? ನಾನು ಆಟೋ ತಿಂದೋಕೆ ಹೇಳ್ತಾವಿನಿ, ಇದೇನಿದು ಇಷ್ಟು ಜೋರು ಜೋರಾಗಿ ದನಿ ಬತ್ತೈತಲ್ಲ? ನಮ್ಮ ಅಮ್ಮಣಿ ಯಾವತ್ತೂ ಹಿಂಗೆ ಆಟೋ ಹೇಳಲ್ಲ, ಯಾಕಮ್ಮ ಹೇಳ್ತಿದ್ಯಾ? ಹಾಂ, ಏನಾಯ್ತು ಹೇಳು? ಹಾಂ, ಏನು ಮಾಡ್ದಲ್ಲ? ಎಲೈ ಲೈ ಮಗ್ನೇ, ನಿನಗೆ ಸುಮ್ಕಿರಕ್ಕಾಗಕ್ಕಿಲ್ಲ ಕಣ್ಲ, ಕೈ ಕಾಲು ಕಡಿತಾ ಇರ್ತದೇನೋ. ಹಾಂ, ಏನು ಮಾಡಿದೆ ಹುಡುಗಿಗೆ? ಅದು ಯಾಕಂಗೆ ಅಳಿಸ್ತೀಯ ಬೆಳಿಗ್ಗೆ ಸಂಜೆನೂ? ಹಾಂ, ಹುಡುಗಿ ನೆಮ್ಮದಿಯಾಗಿರೋ ದಿನನೇ ನೋಡಿಲ್ಲ ನಾನು ನೀನು ನಿನ್ನ ಕಟ್ಕೊಂಡಂಗಿಂದವ. ಥೋ. ಹ್ಞೂ, ಅಲ್ಲ ಇವಮ್ಮ ಏನು ಮಾಡ್ತೈತಿ ಇಲ್ಲಿ? ಹಾಂ, ಇದ್ಯಾಕಮ್ಮ ಪರಿಮಳಮ್ಮ, ಇದೇನು ಏನು ಮಾಡ್ತಾಯಿದ್ದಿ? ಇದೇನು ಇದು ರೋಜ ಹೂವು ಇಟ್ಕೊಂಡು ಏನು ನಡೀತೈತಿ ಅಂತವ? ಹಾಂ, ಹೇಳಿ ಒಂದಿಟ್ಟು ಯಾರಾದ್ರೂ ಒಬ್ರು. ಅತ್ತೆ ಯೋನಂತ ಹೇಳೋಣ ಅತ್ತೆ. ಹಾಂ, ನನಗಂತೂ ಹೇಳೋಕ್ಕೆ ಬಾಯಿ ಬರ್ತಾ ಇಲ್ಲ ಕಣತೆ. ಹಾಂ, ಹಂಗೆ ಮಾಡೋರು ಕಣತೆ ಇವರಿಬ್ಬರು ಸೇರ್ಕೊಂಡು. ಹಾಂ, ನನ್ನ ಜೀವನ ಹಾಳು ಮಾಡ್ಬಿಟ್ಟ ಕಣತೆ ನಿಮ್ಮ ಮಗ. ಹಾಂ, ಇಷ್ಟು ದಿನ ನಾನು ಕಷ್ಟಪಟ್ಟು ಹಾಂ ಕಷ್ಟನ ಸುಖನೋ ಅಂತವ ಜೀವನ ನಡ್ಸ್ಕೊಂಡು ಹೋಯ್ತಾ ಇದ್ದೆ ಕಣತೆ. ಹಾಂ, ಹಿಂಗೆ ಮಾಡಿ ದಬಾಕ್ಬಿಟ್ರಲ್ಲ ಅತ್ತೆ ನನ್ನ ಜೀವನನ. ಹ್ಞೂ, ಹಾಂ, ಏನು ಮಾಡೋದಂತ ಗೊತ್ತಾಯ್ತಾ ಇಲ್ಲ ಕಣತೆ ನನಗೆ. ಹಾಂ, ಇತ್ಲಾಗಿ ನಮ್ಮ ಮನೆಗೂ ಹೋಗಂಗಿಲ್ಲ. ಹಾಂ, ನಮ್ಮ ಮನೆಗೆ ಹೋದರೆ ಅಲ್ಲೂ ಆಡ್ಕೊಂತಾರೆ. ಹಾಂ, ನಮ್ಗೆ ಹೇಳ್ದೆ ಕೇಳ್ದೆ ಹೋಗಿ ಮದುವೆ ಆದಲ್ಲ ನೀನು ಅನ್ನೋ ಒಪ್ಕೊಂಡು ಇದೆಲ್ಲ ಆಗಬೇಕಾಗಿದೆ ಅಂತವ ಅಲ್ಲೂ ಆಡ್ಕೋತಾರೆ ಅತ್ತೆ. ಹಾಂ, ನಾನು ಇಷ್ಟು ವರ್ಷ ಕಷ್ಟಪಟ್ಟು ಸಂಸಾರ ಮಾಡ್ಕೊಂಡು ಹೆಂಗೋ ಕುಡ್ಕಾನೋ ಏನೋ ಏನಿದ್ರೂ ಒಂದು ರೂಪಾಯ್ದು ಏನೂ ತಂದು ಹಾಕ್ಲಿಲ್ಲ ಅಂದ್ರೂ ಹಾಂ ಹೆಂಗೋ ತಳ್ಕೊಂಡು ಹೋಯ್ತಾ ಇದ್ದೆ ಕಣತೆ. ಹಾಂ, ನನಗೇನಾದರೂ ಮಾಡಾದರೂ ಹಾಕೋರತ್ತೆ ಇವರು. ಹಾಂ, ಅವೆಲ್ಲ ಏನು ಬೇಡ ಕಣಪ್ಪ, ನೀನು ಚೆನ್ನಾಗಿದ್ರೆ ನಾವಿಬ್ಬರು ಚೆನ್ನಾಗಿದ್ರೆ ಸಾಕು ಅಂತವಾ ಹೆಂಗೋ ಹಂಗೂ ಹಿಂಗೂ ಸಂಸಾರ ನಡ್ಸ್ಕೊಂಡು ಹೋಯ್ತಾ ಇದ್ದೆ ಕಣತೆ. ಆ ಹಿಂಗೆ ಮೋಸ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಕಣತೆ ನಾನು. ಹಾಂ, ನಿಮಗೂ ಗೊತ್ತು. ಹಾಂ, ನಾನು ಯಾವತ್ತಾದರೂ ಹಿಂಗೆಲ್ಲವ ಹತ್ಕೊಂಡು ಹೆಂಗೋ ಹಿಂಗೆಲ್ಲ ಹೇಳಿದ್ದೀನತ್ತೆ ನಿಮಗೆ. ಎಂಟು ಒಂಬತ್ತು ವರ್ಷ ಆದ್ರೂ ನಾವು ಮದುವೆ ಆಗಿ ಒಂದಿನ ಹಿಂಗೆಲ್ಲವ ಹೇಳಿದ್ದೀನತ್ತೆ. ನೋಡಿ ಇವತ್ತು ಇವತ್ತು ಬಂದು ಇವ್ರಿಗೆ ಹಿಂಗೆಲ್ಲ ಮೋಸ ಮಾಡಬೇಕು ಅಂತ ಅನ್ನಿಸ್ತಲ್ಲ ಅತ್ತೆ, ಹೇಳಿ ನೀವೇ ಏನು ಮಾಡೋಣ ಅಂತ ಹೇಳಿ.
ಲೇ ಅಮ್ಮಣಿ, ಅದು ಏನು ಹೇಳ್ತಾ ಇದೆಯಾ? ಮೋಸ ಮಾಡ್ದ ಮೋಸ ಮಾಡ್ದಂತ ಏನ್ ಮಾಡ್ದ ಅಂತ ಹೇಳು ಮೊದಲಿಗೆ. ನನಗೆ ಗೊತ್ತಾಯ್ತಾ ಇಲ್ಲ ಅದೇನು ಹೇಳ್ತಾ ಇದೆಯಾ ಅಂತವ. ನಂಗೆ ಬೇರೆ ಪಿತ್ತ ನೆತ್ತಿಗೆ ಎತ್ತೈತಿ. ಲೈ ಮಗ್ನೆ, ಅದೇನು ಮಾಡ್ದಲ್ಲ ನೀನು? ಆ ಒಂದು ದಿನವ ನೆಟ್ಗಿರಕ್ಕಿಲ್ವಲ್ಲ ನಿಂದು, ದಿನ ಇದೇ ಗೋಳಾಗೋಯ್ತು ನಿನ್ನ ತೆಗಿ. ಅದು ಯಾಕಾದ್ರೂ ಎತ್ನ ಏನೋ ನಂಗೆ ಆಗೋಗೈತೆ ನನಗೆ ತೆಗಿ. ಹಾಂ, ಒಂದು ದಿನನಾದ್ರೂ ಆ ಅಮ್ಮಂಗೆ ಮರ್ಯಾದೆ ಕೊಡೋಣ ಅಂತ ಇಲ್ಲ. ಹಾಂ, ನನ್ನ ಮಾನ ಮರ್ಯಾದೆ ಎಲ್ಲವ ಕಳಿಯೋಕೆ ಅಂತಾನೆ ಹುಟ್ಟಿದೆ ಕಣ್ಲ ನೀನು. ಥೋ, ಅದೇನಂತ ಎತ್ಬಿಟ್ನು ಏನೋ ಕಣ್ಲ ನೀನಾ.
ಅಯ್ಯೋ mummy mummy mummy, you don't worry mummy. ಇಲ್ಲಿ ಏನು ತುಂಬ ಸಮಸ್ಯೆ ಆಗಿಲ್ಲ ಮಮ್ಮಿ. ಆಗಿರೋ ಚಿಕ್ಕ ವಿಷಯನ ಇವಳು ದೊಡ್ಡದು ಮಾಡ್ಕೊಂಡು ಸುಮ್ಮನೆ ಯೋಚನೆ ಮಾಡ್ಕೊಂಡು ಏನೇನೋ ಆ, ಹಿಂಗೆಲ್ಲ ಆಡ್ತವಳೆ ಮಮ್ಮಿ. ನಾನು ಇವಳಿಗೆ ಯಾವತ್ತಾದರೂ ಏನಾದರೂ ಮೋಸ ಮಾಡಿವ್ನ ನೀನೇ ಹೇಳು ಮಮ್ಮಿ. ನಾನೇನೋ ಒಂಚೂರು ಕುಡಿತೀನಿ, ಅದು ನನ್ನ ಚಟ. ಬಿಟ್ಟರೆ ಇನ್ನೇನಾದರೂ ಮೋಸ ಮಾಡಿವ್ನ ಮಮ್ಮಿ ಇವಳಿಗೆ? ಇಷ್ಟು ವರ್ಷದಿಂದ ನನ್ನ ನೋಡೋಳೆ, ಆದ್ರೂ ಇವತ್ತಿಂಗೆ ಅನುಮಾನ ಪಟ್ಬಿಟ್ಟು ಹಿಂಗೆ ಆಡ್ತವಳೆ ಕಣಮ್ಮ. ನಿನಗೆ ಗೊತ್ತಿಲ್ಲ ಕಣ್ಮಮ್ಮಿ ಇವಳು ಯಾಕೆ ಹಿಂಗೆ ಆಡ್ತವಳೆ ಅಂತ. ಏನೂ ಆಗಿಲ್ಲ ಮಮ್ಮಿ, ಸೋ ಸಿಂಪಲ್ ವಿಷಯ ಇಷ್ಟೇ ಆಗಿದ್ದು. ನಾನು ಆ ಕಡೆಯಿಂದ ನೇರ್ಕೊಂಡು ಬರ್ತಾಯಿದ್ದೆ. ಬರಬೇಕಾದ್ರೆ ಕೆಂಪು ಕಲರ್ದು ರೋಜಾ ಹೂವು ಬುಟ್ಟಿತ್ತು. ಅದೇ ನಮ್ಮ ಶಂಕರಮ್ಮವ್ರ ಮನೆಗೆ ತವ ಕೆಂಪು ಕಲರ್ ರೋಜಾ ಹೂವು ಬುಟ್ಟಿತ್ತು. ಇವಳಿಗೆ ರೋಜಾ ಹೂವು ಕೆಂಪುದು ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಮುಡ್ಕತಳೇನೋ ಅಂತವ ನಾನು ಕಿತ್ಕೊಂಡು ಬಂದೆ ಕಣಮ್ಮ. ಒಂದು ಮೂರು ಕಿತ್ಕೊ ಬಂದಿದ್ದೀನಿ ಅಷ್ಟೇ. ಆಮೇಲೆ ಬರಬೇಕಾದ್ರೆ ದಾರಿಲಿ ಆ ಕಡೆಯಿಂದ ನಮ್ಮ ಸ್ಟೈಲ್ ಆಂಟಿ ಕಾಣಿಸಿದ್ರು, ಬರ್ತಾಯಿದ್ರು. ಹಂಗೆಯ ಸಿಕ್ಕಿದ್ರು, ಒಂದಿಟ್ಟು ಮಾತಾಡ್ತಾ ನಿಂತಿದ್ದು ಅಷ್ಟೇ ಇಬ್ರು. ಒಂದಿಟ್ಟು ಮಾತಾಡ್ಕೊಂಡು ಏನಾಯಿತು, ಸ್ಟೈಲ್ ಆಂಟಿಗೆ ನಾನು ರೋಜಾ ಹೂವು ಕೊಟ್ಬಿಟ್ಟೆ. ಹ್ಞೂ ಅಷ್ಟೇ ಕಣ್ಮಮ್ಮಿ ಆಗಿದ್ದು. ನೀನು ಯಾಕೆ ರೋಜಾ ಹೂವು ಕೊಟ್ಟೆ ಸ್ಟೈಲ್ ಆಂಟಿಗೆ ಅಂತ ಆವಾಗ್ಲಿಂದನೂ ಬಡ್ಕತನೇ ಅವಳೆ. ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ಲ. ಹಾಂ, ಸುಮ್ಮನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನನ್ನುವೇ ಆಂಟಿನುವೇ ಬೈಕೊಂತ ನಿಂತವಳೆ ಕಣ್ಮಮ್ಮಿ.
ನೋಡಿ ನೋಡಿ ಅತ್ತೆ, ಹೆಂಗೆ ಹೇಳ್ತವ್ರು ನೋಡಿ, ಬಡ್ಕೋತವಳಂತೆ. ಹಾಂ, ಈ ದಿನ ಮಾತಾಡ್ತವಳೆ ಅಂತಿದ್ದವರು ಇವತ್ತು ಬಡ್ಕೋತವಳೆ ಅಂತವ್ರು ನೋಡಿ. ಹಾಂ, ಈತೆ ಇದೆಯಾ, ಗೊತ್ತಾಯ್ತಾ ಇಲ್ವಾ ನಿಮಗೆ? ಗೊತ್ತಾಯ್ತು ಗೊತ್ತಾಯ್ತು ಕಣಮಣಿ, ಸುಮ್ಕಿರ್ ನೀನು. ಹಾಂ, ನಾನಿವ್ನಿ ನಿನ್ನ ಜೊತೆಗೆ, ನೀನೇನು ಯೋಚನೆ ಮಾಡ್ಬೇಡ, ಸುಮ್ಕಿರು. ಈ ನನ್ನ ಮಗನ್ನ ಹುಟ್ಟಾನ್ಸೋದು ಹೆಂಗೆ ಅಂತವಾ ಗೊತ್ತು ನನಗೆ, ಸುಮ್ಕಿರು. ಇವಂದು ಅತಿ ಆಗೋಯ್ತು ಇವಂದು. ಆ ನಾವು ಸುಮ್ಮನೆ ಬಿಡ್ತಾ ಬಿಡ್ತಾ ಹೋಯ್ತಾ ಇದ್ರೆ ಇವನು ಒಂದಲ್ಲ ಒಂದು ತಲಾಟೆಗಳನ್ನ ತೆಗಿತಾನೆ ಅವನಿಗೆ. ಆ ಕ್ಯಾಮೆ ಇರೋಕ್ಕಿಲ್ಲ ನೋಡಿ ಮಾಡಕ್ಕೆ ಇವನಿಗೆ, ಇನ್ನೇನು ಮಾಡೋದು? ಆ ಗೌಡ್ರ ಮನೆಯಲ್ಲೂ ಜಾಸ್ತಿ ಕೆಲಸ ಕರಿತಿಲ್ವೇನೋ ಈಗ ಮಳೆ ಅಂತವ. ಆ ಇವಂದೇ ಲಗ್ಗೈತಿ ಇಲ್ಲೆಲ್ಲವ. ಹಾಂ, ಅಲ್ಲ ಕಣ್ಲಾ, ನೀನು ಯಾಕ್ಲ ಆವ ಅಮ್ಮಂಗೆ ಹೂವು ಕೊಡೋಕೆ ಹೋಗಿದ್ದೆ? ಹಾಂ, ಏನು ಅಂದ್ಕೊಂಡಿದ್ದಿಲ್ಲ ನೀನು? ಹಾಂ, ಆವ ಅಮ್ಮಂಗೆ ಹೂವು ಕೊಟ್ಬಿಟ್ಟು ಇನ್ನೂ ಇವಳು ಪಾಪ ಅಷ್ಟು ಬೇಜಾರಾಗಕ್ಕಿಲ್ವೇನ್ಲ ಇವಳು ಕಣ್ ಮುಂದೆನೇ ನೀನು ಆ ಅಮ್ಮಂಗೆ ಹೂವು ಕೊಟ್ರೆ? ಹಾಂ, ಏನು ಅನ್ಕೊಂಡಿದ್ದೀಯ ಅಂತಿದ್ದೀರು ಅಂದರೆ? ಹಾಂ, ನಿಮಗೆ ಹೆಂಗೆ ಬೇಕಂಗೆ ಆಡ್ಸೋ ಗೊಂಬೆ ಅನ್ಕೊಬಿಟ್ಟಿದ್ದೀರಾ? ಹಾಂ, ನಾನೇನವ ಸುಮ್ಕಿದ್ದೀನಿ ಅಂತ ಅನ್ಕೋಬೇಡ, ನಾ ತದ್ಕಾಕ್ಬಿಡ್ತೀನಿ ನಂಗೆ ಸಿಟ್ಟತ್ತಿದ್ರೆ. ಹಾಂ, ನೋಡೋ ತನಕ ನೋಡಿ. ಅಲ್ಲ, ರೋಜಾ ಹೂವು ಕೊಟ್ಟೆ ಅಂತವ ಹೇಳೋದು ಬೇರೆ ಹೇಳ್ತಾವನೆ ನಿಧಾನಕ್ಕೆ.
No no mummy, no mummy, you are misunderstanding me mummy.
Don't misunderstand me. ನಾನು ಬರೀ ರೋಜವ್ವ ಅವರಿಗೆ ಮುಡ್ಕೊಳ್ಳೋಕ್ಕೆ ಅಂತ ಕೊಟ್ಟಿದ್ದು ಮಮ್ಮಿ ಅಷ್ಟೇ, ಇನ್ನೇನಕ್ಕೂ ಕೊಟ್ಟಿಲ್ಲ ಮಮ್ಮಿ. ಮುಡ್ಕೊಳ್ಳಿ ಅಷ್ಟು ಚಂದಾಗಿ ರೆಡಿಯಾಗಿ ಬಂದವರಲ್ಲ ಅಂತವ ರೋಜವ್ವ ಕೊಟ್ಟಿದ್ದಷ್ಟೇ ಮಮ್ಮಿ.
ಲೇ, ನನ್ನ ಮುಂದೆಯ ಮುಡ್ಕೊಳ್ಳೋಕ್ಕೆ ರೋಜಾ ಹೂವು ಕೊಟ್ಟೆ ಅಂತ ಹೇಳ್ತಾ ಇದೆಯಾ? ಆ ಎಷ್ಟು ಧೈರ್ಯ ಇರ್ಬೇಕಲ್ಲ ನಿನಗೆ? ಆ ನಾಗ್ ಬಿಟ್ರೆ ನೋಡಿ ನಿನ್ಗೆ ಐತೆ ನಿನಗೆ. ಅದೇನೋ ಇಂಗ್ಲೀಷಲ್ಲಿ ಬೇರೆ ಬೊಗಳ ಬಿಡ್ತಾವನಲ್ಲಿ ಏನವ ಮಿಸ್ಸರು ಸಾನು ಅದು ಇದು ಅಂದ್ಕೊಂಡು. ಆ ನೆಟ್ಟು ಕನ್ನಡದಲ್ಲಿ ಮಾತಾಡ್ಲ ಅದೇನು ಅಂತವ. ಆ ಇವತ್ತು ನಿನಗೆ ಮಾಡ್ತೀನಿ ನೋಡಿ ನಿನಗೆ. ನಾನೇನೋ ಸುಮ್ಕಿದ್ದಿದ್ದಿದ್ದು ನಿನ್ಗೆ ಹೆಚ್ಚಾಗೈತೆ ನಿನಗೆ ಕಣ್ಲಾ. ಆ ಅದೇನೋ ಅನ್ನೋಕಿಲ್ವ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತವ. ಮುಂಚೆಲೇ ನಾಲ್ಕು ತೊದ್ಕಿ ಬಗ್ಸ್ಬೇಕಿತ್ತು ಕಣ್ಲಾ ನೀನೆ. ಆವಾಗ ಹೆಂಡ್ತಿ ಮಕ್ಕಳು ಅಂತವ ಸಂಸಾರ ಅಂತವ ನೆಟ್ಟಗಿರ್ತಿದ್ದೆ. ಆ ಹಿಂಗೆ ಇನ್ನೊಂದು ಹೆಂಗ್ಸಿಗೆ ಹೋಗಿ ರೋಜಾ ಹೂವು ಕೊಡ್ತಿರ್ಲಿಲ್ಲ ಕಣ್ಲಾ ನೀನು. ಆ ನಂದೇ ಕಣ್ಲಾ ತಪ್ಪು. ಆ ನಾನೇ ತಪ್ಪು ಮಾಡ್ಬಿಟ್ಟೆ. ನಿನಗೆ ಅವತ್ತೇ ಹುಟ್ಟನ್ಸ್ಬೇಕಿತ್ತು ನಿನಗೆ. ಹಾಂ.
ಮಮ್ಮಿ, ಅಯ್ಯೋ ಅಮ್ಮ, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಮ್ಮ. ಯಾಕಮ್ಮ ಹಿಂಗೆ ಹೊಡಿತಾ ಇದೀಯಾ? ಯಾವತ್ತೂ ಹೊಡಿದೇ ಇದ್ದಿದ್ದು ನೀನು ನನ್ಗೆ ಯಾಕಮ್ಮ ಹಿಂಗೆ ಹೊಡೆದ್ಬಿಟ್ಟಲ್ಲಮ್ಮ? ಹಾಂ, ಯಾವತ್ತೂ ನಿನ್ನ ಹತ್ರ ಒಂದೇಟ್ ತಿಂದಿರ್ಲಿಲ್ವಲ್ಲಮ್ಮ. ಹಾಂ, ಈ ನನ್ನ ಹೆಂಗ್ ಹೆಂಡ್ತಿ ಏನೇನೋ ತಪ್ಪು ತಿಳ್ಕೊಂಡು ನಿನ್ನ ಕೈಲಿ ನನ್ನನ್ನು ಹೊಡೆಸ್ತಾವಳಲ್ಲಮ್ಮ. ಅಯ್ಯೋ ದೇವ್ರೇ, ಇವರಿಬ್ರಿಗೂ ಒಂದಿಷ್ಟು ಅರ್ಥ ಮಾಡ್ಸಪ್ಪ. ಅಮ್ಮ, ಪೂರ್ತಿಯಾಗಿ ಕೇಳಿಸ್ಕೊಳಮ್ಮ ಮೊದಲು. ಏನೂ ಆಗಿಲ್ಲ ಕಣಮ್ಮ. ಅದೇನಾಯಿತು ಅಂತಂದರೆ, ಆ ಸ್ಟೈಲ್ ಆಂಟಿ ಆ ಕಡೆಯಿಂದ ನಡ್ಕೊಂಡು ಬರ್ತಾಯಿದ್ರ, ಆ ನಾನು ರೋಜವ್ವ ತಗೊಂಡು ಬರ್ತಿದ್ದೆ. ಹಿಂಗೆ ಮಾತಾಡ್ತಿದ್ವು ಕಣಮ್ಮ, ಏನು ಮಾತಾಡಿಲ್ಲ ನಾವು. ಇವಳಿಗೊಂಚೂರು ನಮ್ಮ ಹೆಂಗಸ್ರಿಗೊಂಚೂರು ಸ್ಟೈಲ್ ಮಾಡೋದು ಹೇಳ್ಕೊಡಿ ಆಂಟಿ, ನೀವು ಎಷ್ಟು ಚೆಂದಾಗಿ ರೆಡಿ ಆಗ್ತೀರಾ, ಆ ಹಂಗೆ ಒಂದಿಟ್ಟು ಹೇಳ್ಕೊಡಿ ಅವಳಿಗೂ ಚೆಂದಾಗಿ ರೆಡಿ ಆಗೋಕ್ಕೆ ಅಂತ ಹೇಳ್ತಾ ಇದ್ದೆ ಅಷ್ಟೇ. ಆಮೇಲೆ ಅವ್ರು ಹೇಳಿದ್ರು, ಆಯಿತು ನಾನು ಚೆನ್ನಾಗಿ ರೆಡಿ ಆಗೋದು ಹೇಳ್ಕೊಡ್ತೀನಿ ಒಂದಿನ ಬಂದು ಫ್ರೀ ಇದ್ದಾಗ ಅಂತ ಹೇಳಿದ್ರು ಕಣಮ್ಮ. ಆಮೇಕೆ ಇದೇನಿದು ರೋಜವ್ವ ಇಟ್ಕೊಂಡಿದ್ಯಲ್ಲ ಸೀನಪ್ಪ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳ್ದೆ, ಏನಿಲ್ಲ ನಮ್ಮ ಹೆಂಗಸ್ರಿಗೆ ರೋಜವ್ವ ಅಂದರೆ ಬೋ ಇಷ್ಟ ಮೇಡಮರೇ, ಅದಕ್ಕೆ ಇಟ್ಕೊಂಡು ನಿಂತೀವ್ನಿ ಅಂತ ಅಂದೆ. ಆ ಅಷ್ಟೇಯ. ಆಮೇಲೆ ನಾನೇ ಯೋಚನೆ ಮಾಡಿದೆ, ಪಾಪ ಆ ಹೆಣ್ಣು ಐಕ್ಳಿಗೆ ರೋಜವ್ವ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವೇ? ಆ ಅವಮ್ಮ ಪಾಪ ಅಷ್ಟು ಚೆನ್ನಾಗಿ ತಲೆ ಎಲ್ಲ ಬಾಚ್ಕೊಂಡು ಬಂದಿತ್ತಲ್ಲ, ಒಂದೇ ಒಂದು ರೋಜವ್ವ ತಗೊಳಮ್ಮ ಇಟ್ಕೊ ನೀನುವೇ ತಲೆಗೆ ಅಂತ ಒಂದೇ. ಆ ಮೂರಲ್ಲಿ ಯಾವ್ದಾದ್ರು ಒಂದು ತಗೊಂಡು ಇನ್ನು ಕೊಡು, ನನ್ನ ಹೆಂಡ್ತಿಗೆ ತಗೊಂಡು ಹೋಗ್ಬೇಕು ಅಂತ ಅಂದೆ ಕಣಮ್ಮ. ಅಷ್ಟೇ ಕಣಮ್ಮ ನಡೆದಿದ್ದು, ಇನ್ನೇನು ನಡೆದಿಲ್ಲ ಕಣಮ್ಮ. ನೀನು ಅವಳು ಇಬ್ರುವೆ ಸುಮ್ಕೆ ತಪ್ಪು ತಿಳ್ಕೊತಾ ಇದ್ದೀರಾ ಕಣಮ್ಮ, ಇಷ್ಟೇ ವಿಷಯ ನಡೆದಿದ್ದು.
ಹೌದೇನ್ಲ? ನೀನು ನೋಡೋದು ಹಿಂಗಂತ ಇದ್ದೀ, ಇವಳು ನೋಡೋದು ಹತ್ಕೊಂಡು ನಿಂತವಳೆ. ಸೊ ನಾನು ಇನ್ನೂ ಏನು ಆಯಿತು ಅಂತವ ನಾಲ್ಕು ಬಾರಿಸ್ಬಿಟ್ಟೆ ಬೇರೆ. ಆಯ್ತಿರು, ಇವಳನ್ನೊಂದ್ಕಿತ ಕೇಳ್ತೀನಿ ಇರು ಈ ಸ್ಟೈಲ್ ಆಂಟಿನ. ಇವಳಿಂದನೇ ಎಲ್ಲ ಆಗಿರೋದು. ಮೊದಲು ಇವಳು ಕೇಳ್ತೀನಿ ಅದು ಏನು ನಡೀತು ಅಂತವ. ಇವಳು ಇವಳು ನಿನ್ನಂಗೆ ಹೇಳಿದ್ರೆ ನೋಡ್ತೀನಿ ಅದೇನು ಹೇಳ್ತಾಳೆ ಅಂತ ನೋಡ ನೀನು.
ಲೇ ಅಮ್ಮಣಿ ಪರಿಮಳ, ಅದೇನಾಯ್ತು ಅಂತ ಹೇಳಮ್ಮಿ ಸರಿಯಾಗಿ. ಹಾಂ, ಇವ್ನು ಯಾಕೆ ನಿನಗೆ ರೋಜಾ ಹೂವು ಕೊಟ್ಟ? ಹಾಂ, ನನ್ನ ಸೊಸೆ ಯಾಕೆ ಹಿಂಗೆ ಅಲ್ತ್ಕೊಂಡು ನಿಂತವಳೆ? ಆ ಸಂಸಾರ ಹಾಳಾಯ್ತು ಅಂತ ಅಂತವಳಲ್ಲ ನನ್ನ ಸೊಸೆ, ಏನಂತ ಹೇಳ್ಬೇಕು ನಾನು? ಆ ಮೊದ್ಲಿಗೆ ಅದು ಹೇಳು. ಹಾಂ, ಇವ್ನು ಯಾಕೆ ನಿನಗೆ ರೋಜಾ ಹೂವು ಕೊಟ್ಟಿದ್ದು ಅಂತ ನನಗೀಗ ಕಾರಣ ತಿಳ್ಕೋಬೇಕು ಅಷ್ಟೇ. ಹಾಂ, ಅದು ಒಂದು ತಿಳ್ಕೊಂಡ್ಮೇಲೆ ನಾನು ಮುಂದಿನ ತೀರ್ಮಾನ ತಗೋತೀನಿ. ಹಾಂ, ಇವನು ಏನು ಅಂತವಾಗ ಗೊತ್ತಾಯ್ತದ ನನಗೆ. ಹೇಳಿ, ಯಾಕೆ ಕೊಟ್ಟ ರೋಜಾ ಹೂವು? ಅಯ್ಯೋ ಗೌರಕ್ಕ, ಸೀನಪ್ಪ ಇಷ್ಟೋ ತನಕ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ರೈಟು. ಹಾಂ, ಆಯಿತಾ? ಏನಾಯಿತು ಅಂತಂದ್ರಲ್ಲ, ನಾನು ಆ ಕಡೆಯಿಂದ ಬಂದೆ. ಅವರು ನೀವಿಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತೀರಲ್ಲ, ನಮ್ಮ ಹೆಂಡ್ತಿಗೂ ಹಿಂಗೆ ರೆಡಿಯಾಗೋದು ಹೇಳ್ಕೊಡಿ ಒಂದು ಸ್ವಲ್ಪ. ಅವರು ಪಾಪ ಹಳ್ಳೀಲಿ ಬೆಳೆದಿರೋದು ನನ್ನ ಹೆಂಡ್ತಿ, ಅದಕ್ಕೆ ಗೊತ್ತಾಗೋಕ್ಕಿಲ್ಲ. ಅವಳಿಗೆ ಒಂದು ಸ್ವಲ್ಪ ಹೇಳ್ಕೊಡಿ ಹಿಂಗೆ ಸ್ಟೈಲ್ ಮಾಡೋದೆಲ್ಲ. ಅವಳು ಯಾವತ್ತೂ ಸ್ಟೈಲ್ ಮಾಡಲ್ಲ, ಸುಮ್ಮನೆ ಒಂದಿಷ್ಟು ಹೂವು ಮುಡ್ಕೋತಾಳೆ, ತಲೆ ಬಾಚ್ಕೋತಾಳೆ, ಒಂದು ಸೀರೆ ಉಟ್ಕೋತಾಳೆ, ಬಿಟ್ಟರೆ ಇನ್ಯಾವತ್ತೂ ಸ್ಟೈಲ್ ಮಾಡೋದೇ ನೋಡಿಲ್ಲ ಅವಳು ಅಂತ ಅಂದ. ಅದಕ್ಕೆ ನಾನಂದೆ, ಆಯಿತು ಬಿಡು ಸೀನಪ್ಪ, ನಿನ್ನ ಹೆಂಡ್ತಿಗೆ ಹೇಳ್ಕೊಡ್ದಂಗೇನು ಹೇಳ್ಕೊಡ್ತೀನಿ ನಾನು ಅಂತಂದೆ. ಆಮೇಲೆ ಅದೇ ರೋಸ್ ಹೂವು ಇಟ್ಕೊಂಡಿದ್ರಲ್ಲ, ಅದಕ್ಕೆ ನಾನೇ ಕೇಳಿದೆ ಯಾಕೆ ಇಟ್ಕೊಂಡಿದ್ದೀರಾ ಅಂತ ಒಂದು ಸ್ವಲ್ಪ ರೇಗಿಸ್ದೆ. ಆವಾಗ ತಗೊಳ್ಳಿ ಆಂಟಿ, ನೀವೊಂದು ಮುಟ್ಕೊಳ್ಳಿ, ನಿಮ್ಮ ಜಡೆಗೆ ಚೆನ್ನಾಗಿ ಕಾಣುತ್ತೆ ಅಂತ ಕೊಟ್ಟ. ಅಷ್ಟೇ ಪಾಪ, ಇನ್ನೇನು ನಡೆದಿಲ್ಲ ಗೌರಕ್ಕ, ಇಷ್ಟೇ ನಡೆದಿರೋದು. ಅಲ್ಲ ಕಣ್ ಗೌರಕ್ಕ, ನಾನು ಅವನ್ನ ಎತ್ತಾಡಿಸಿ ಬೆಳೆಸಿರೋಳು. ಆ ನಾನು ಅವನ ಜೊತೆ ಹಂಗೆಲ್ಲ ನಡ್ಕೊತೀನ? ನೀನೇ ಹೇಳು. ಆ ಇವಳು ಆ ಕಡೆಯಿಂದ ಬಂದ್ಲಲ್ಲ, ಸರಿಯಾಗಿ ನೋಡಿಲ್ಲ, ಏನೇನು ನಡೀತು ಅಂತ ಕೇಳಿಸ್ಕೊಂಡಿಲ್ಲ, ಬರೀ ರೋಸ್ ಕೊಟ್ಟಿದ್ದನ್ನ ನೋಡ್ಬಿಟ್ಟು ತಪ್ಪು ತಿಳ್ಕೊಬಿಟ್ಟಿದ್ದಾಳೆ. ಅಲ್ಲ, ಅವ್ನು ಮುರಿದ್ಬಿಟ್ಟು ಒಂದೇ ಒಂದು ರೋಸ್ ಕೊಟ್ಟಿದ್ರೆ ಏನು ತಪ್ಪು ತಿಳಿತಿರ್ಲಿಲ್ವೇನೋ? ಅವನು ಹೂಗುಚ್ಚ ಫುಲ್ ಕೊಟ್ಬಿಟ್ಟ, ಅದು ಹಾಗೆ ಕಾಣಿಸ್ತು ಏನೋ ಗೊತ್ತಿಲ್ಲ. ನಾನು ಆವಾಗಲೇ ಅವಳಿಗೆ ಸಮಾಧಾನ ಮಾಡೋಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಅವಳಂತೂ ಸಮಾಧಾನನೇ ಆಗ್ತಾಯಿಲ್ಲ, ಏನೂ ಅರ್ಥನೇ ಮಾಡ್ಕೋತಾ ಇಲ್ಲ, ಸುಮ್ಮನೆ ಅಳ್ತಿದ್ದಾಳೆ, ಅದು ಇದು ಹೇಳ್ತಿದ್ದಾಳೆ, ಮನೆಗೆ ಹೊರ್ಟೋಗ್ತೀನಿ ನಾನು, ಮೋಸ ಮಾಡಿಬಿಟ್ಟೆ ಅಂತ. ಆ ಥರ ಏನೂ ನಡೆದಿಲ್ಲ ಗೌರಕ್ಕ, ನನ್ನ ಅವನ ಮಧ್ಯೆ ಏನೂ ಇಲ್ಲ. ಅವನು ನನ್ನ ಮಗನ ಥರ ಅಲ್ವಾ ಗೌರಕ್ಕ? ನಾನು ಚಿಕ್ಕ ವಯಸ್ಸಿಂದ ನೋಡಿಲ್ವ ನೀವು? ಆ ನಾನು ಯಾವತ್ತಾದರೂ ಹಾಗೆಲ್ಲ ನಡ್ಕೊಂಡಿದ್ದೀನ ಹೇಳಿ? ಆ ಬೇರೆ ಗಂಡಸ್ರ ಜೊತೆ ಹಂಗೆಲ್ಲ ನಡ್ಕೋತೀನ? ಅಂಥದ್ರಲ್ಲಿ ಸೀನಪ್ಪನ ಜೊತೆ ಹಿಂಗೆಲ್ಲ ನಡ್ಕೋತೀನ ನೀವೇ ಹೇಳಿ? ಹ್ಞೂ ಕಣಮಣಿ, ನೀನೇನಾದ್ರು ಸರಿನೇಯಾ? ಆ ಇಬ್ಬರು ಒಂದೇ ಮಾತು ಹೇಳ್ತಾ ಇದ್ದೀರಾ? ಆ ಲೇ ಲೇ ಸುಮಾ, ಸುಮ್ಮನೆ ನೀನೇ ತಪ್ಪು ತಿಳ್ಕೊಂಡಿದ್ದಿ ಕಣಮಣಿ. ಆ ಅದು ಯಾಕಂಗೆ ತಪ್ಪು ತಿಳ್ಕೊಂಡೆ ನೀನು? ಅಲ್ಲ, ನೀನು ಗಂಡ ಗಂಡ ಅಂತವ ಪಿರಾಣ ಬಿಡ್ತಿದ್ದಳು ನೀನು, ಒಂದಿನ ಅನುಮಾನ ಮಾಡಿಲ್ಲ. ಅವ್ನು ಇಷ್ಟು ದಿನ ಕುಡ್ದು ಕುಡ್ದು ಯಾರ್ಯಾರ ಮನೆ ಅಥವಾ ಬಿದ್ದಿದ್ರುವೇ ಅನುಮಾನ ಪಟ್ಟಿಲ್ಲ ನೀನು. ಆ ಇವತ್ತೊಂದು ರೋಜ ಹೂವು ಕೊಟ್ಟಿರೋದಕ್ಕೆ ಯಾಕಮ್ಮ ಹಿಂಗೆ ಅನುಮಾನ ಪಟ್ಬಿಟ್ಟೆ ನೀನು? ಹಾಂ, ಯಾವತ್ತಿಲ್ದಿದ್ದು ಹಿಂಗೆ ಹತ್ಕೊಂಡು ನಾನು ಮನೆಗೆ ಹೋಯ್ತೀನಿ, ಮೋಸ ಆಗೋಯ್ತು ಅಂತೆಲ್ಲ ಅಲ್ತ್ಕೊಂಡು ಕೂತಿದ್ಯಲ್ಲ ಮೀ. ಏ ಥ, ಸುಮ್ಕಿರಿವಾಗ ಮೊದಲಿಗೆ. ಆ ಯಾವ ಮೋಸನೂ ಆಗಿಲ್ಲ, ಏನೂ ಆಗಿಲ್ಲ, ಅವರಿಬ್ಬರು ಹೇಳ್ತಾವ್ರಲ್ಲ ಬಿಡಿ. ಆ ನೀನೇ ಯಾ ಏನೋ ತಪ್ಪು ತಿಳ್ಕೊಂಡಿರ್ಬೇಕು, ಹೇಳಕ್ಕಿಲ್ವಾ ಗಾದೆನೇ ಇಲ್ವಾ? ಆ ಕಣ್ಣಾರೆ ಕಂಡ್ರು ಪ್ರಮಾಸ್ ಪ್ರಮಾಣಿಸಿ ನೋಡಬೇಕು ಅಂತ ಹೇಳಲ್ವಾ ಗಾದೆಯ? ಆ ನೀನು ನೋಡಿದ್ರೆ ಹಿಂಗೆ ಏನೇನೋ ನೋಡ್ಕೊಂಡು ಏನೋ ಅರ್ಥ ಮಾಡ್ಕೊಂಡು ಹಿಂಗೆ ಮಾಡ್ತಿದ್ಯಲ್ಲ. ಆ ಯಾಕೆ ನಿನ್ನ ಗಂಡನ ಮೇಲೆ ನಿನ್ನ ನಂಬಿಕೆ ಇಲ್ವೇನು ಹೇಳು? ಅಲ್ಲಾತೆ, ನಿಮಗೆ ಗೊತ್ತಿಲ್ಲ ಕಣತೆ, ಇವನು ನಾನು ಬಂದಾಗ ಎಷ್ಟು ಹೊಗಳ್ತಿದ್ದ ಗೊತ್ತಾ ಸ್ಟೈಲ್ ಆಂಟಿನ, ಹಂಗೆ ಸ್ಟೈಲ್ ಮಾಡ್ತೀರಾ ಹಿಂಗೆ ಸ್ಟೈಲ್ ಮಾಡ್ತೀರಾ ಅಂತವ ಎಷ್ಟು ಹೊಗಳ್ತಿದ್ರು ಗೊತ್ತಾ? ನೀವು ನೋಡಿಲ್ಲ ಕಣತೆ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀರಾ. ಆಮೇಲೆ ಬೇರೆ ರೋಜಾ ಹೂವು ಬೇರೆ ಕೊಡ್ತವ್ರೆ. ಆ ನಂಗೆ ಬೇಜಾರಾಗಕ್ಕಿಲ್ವನತೆ? ಆ ಹೇಳಿ ನೀವೇಯ. ಆ ನಿಮ್ಮ ಹತ್ರ ಒಂದು ಕತೆ ಕಟ್ತವ್ರು, ನಮ್ಮ ಹತ್ರ ನನ್ನ ಹತ್ರನೇ ಒಂದು ಹೇಳ್ತವ್ರೆ ಅತ್ತೆ ಇವರು.
ಸೊ ನಿಂಗೆ ಗೊತ್ತಿಲ್ಲ ಕಣಮಣಿ, ಅವ್ನು ಯಾವಾಗಿಂದನೂ ಹಂಗೆಯ. ಆ ಚಿಕ್ಕವನಿದ್ದಾಗ್ಲೂ ನನ್ನ ಹತ್ರ ಬಂದು ಬಂದು ಹೇಳ್ತಾ ಇದ್ದ, ಅಮ್ಮ ಸ್ಟೈಲ್ ಆಂಟಿ ನೋಡಮ್ಮ ಹೆಂಗೆ ಸ್ಟೈಲ್ ಮಾಡ್ತಾರೆ, ಆ ನೀನು ಇದೆಯಾ, ಇದು ಯಾಕಮ್ಮ ಹಿಂಗೆ ಜುಟ್ಟು ಕಟ್ಕೊಂಡಿದ್ಯಾ, ಇದು ಯಾಕಮ್ಮ ಹಿಂಗೆ ಸೀರೆ ಉಟ್ಕೊಂಡಿದ್ಯಾ ಅಂತವ ಚಿಕ್ಕನಿದ್ದಾಗಲೂ ಹಿಂಗೆ ಆಡ್ತಿದ್ದ ಕಣಮಣಿ. ಏ ನೀನು ಸುಮ್ಮನೆ ಅವ್ನ ಮಾತು ಕೇಳವ, ತಪ್ಪು ತಿಳ್ಕೊಬಾರ್ದು, ಸುಮ್ಕಿರು. ಏ ಹೇಳ್ತಾ ಇಲ್ವಾ ನಾನಿಲ್ಲಿ? ಆ ಹಂಗೇನಾದರೂ ಮಾಡಿದಿದ್ರೆ ಅವನನ್ನು ಬಿಟ್ಟಿರು ನಾನು. ಆ ಇಷ್ಟೊತ್ತನಕ ಇಲ್ಲಿ ನಿಂತ್ಕೊಳಕ್ಕೆ ಬಿಟ್ಟಿರು ನಾ ಅವನ್ನ? ಆ ನಾನೇ ನಾಲ್ಕು ಬಾರಿಸ್ಬಿಟ್ಟಿರುವೆ. ಏ ಏನೋ ಸುಮ್ಮನೆ ನೀನು ತಪ್ಪು ತಿಳ್ಕೊಂಡು ಹಿಂಗೆ ಆಡ್ತಾಯಿದ್ದಿ, ಗೊತ್ತಿಲ್ವೇ ನಿನಗೆ ನಿನ್ನ ಗಂಡನ ಬಗ್ಗೆ? ಹಿಂಗೆಲ್ಲ ಆಡ್ಬಾರ್ದು, ಸುಮ್ಕಿರ್ಬೇಕವ ಮೊದಲು. ಹಾಂ ಹೇಳ್ದಷ್ಟು ಮಾತು ಕೇಳಬೇಕು. ಹಾಂ ಹಿಂಗೆಲ್ಲವ ಸುಮ್ಮ ಸುಮ್ಮನೆ ತಪ್ಪು ತಿಳ್ಕೊಂಡು ನೀನು ಸುಮ್ಕೆ ಅಳ್ಕೊಂಡು ನಿನ್ನ ಆರೋಗ್ಯ ಎಷ್ಟು ಹಾಳಾಗಬಾರ್ದು. ಹಾಂ ಇಷ್ಟೊತ್ತನಕ ಹತ್ಕೊಂಡು ನಿಂತಿದ್ಯಲ್ಲ, ಒಂದು ಗಂಟೆ ಮೇಲಾಯಿತು. ಹಾಂ ಮೊದಲು ಕಣ್ಣೀರೋಸ್ಕೊ, ನಡಿ ಒಳಗೆ ಹೋಗಮ್ ನಡಿ ಸುಮ್ಮನೆ. ಆಯಿತು ಬಿಡಿಯತ್ತೆ, ನೀವು ಇಷ್ಟೊಂದೆಲ್ಲ ಹೇಳ್ತಿದ್ದೀರಲ್ಲ, ಆ, ನಾನು ಸ್ವಲ್ಪ ಸಮಾಧಾನ ಮಾಡ್ಕೋತೀನಿ. ಆ, ಆಯಿತು ಬಿಡಿ, ಹೋಗಲಿ. ನಾನೇ ಏನೋ ತಪ್ಪು ತಿಳ್ಕೊಂಡೇನೋ, ಆ, ಬಿಡಿ ಆಯಿತು. ಸಾರಿ ಸ್ಟೈಲ್ ಆಂಟಿ, ಸಾರಿ, ತಪ್ಪಾಯಿತು, ಕ್ಷಮಿಸ್ಬಿಡಿ. ಆ, ನಾನೇ ಗೊತ್ತಿಲ್ದಂಗೆ ಹಿಂಗೆಲ್ಲ ಮಾತಾಡ್ಬಿಟ್ಟೆ. ಹಾಂ ನನಗೆ ಏನೂ ಇಲ್ಲ, ರೋಸ್ ತಂದು ಕೊಟ್ಬಿಟ್ರಲ್ಲ ಅದಕ್ಕೆ ಒಂದು ಸ್ವಲ್ಪ ಕೋಪ ಬಂತು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ ಆಂಟಿ, ನೀವೇನು ತಪ್ಪು ತಿಳ್ಕೊಬೇಡಿ. ಹಾಂ ಆಮೇಲೆ ರೀ, ನಿಮಗೂ ಹಂಗೆಲ್ಲ ನಾನು ಬೈಬಾರ್ದಿತ್ತು ಕಣ್ರಿ. ಹಾಂ ತಪ್ಪಾಯ್ತು ಕಣ್ರಿ, ಕ್ಷಮಿಸ್ಬಿಡ್ರಿ. ಹಾಂ ನಾನು ಏನೋ ಆ, ಗೊತ್ತಿಲ್ದಂಗೆ ತಪ್ಪು ಮಾಡಿಬಿಟ್ಟೆ, ಗೊತ್ತಾಗಲಿಲ್ಲ ಕಣ್ರಿ. ನಿಮಗೂ ಮೋಸ ಮಾಡಿದ್ರಿ ಹಂಗೆ ಹಿಂಗೆ ಅಂತ ಎಲ್ಲ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ ಕಣ್ರಿ. ಹಾಂ ತಪ್ಪಾಯ್ತು ಕಣ್ರಿ, ಇನ್ನೊಂದು ಕಿತ್ತ ಹಂಗೆಲ್ಲ ಅನುಮಾನ ಪಟ್ಟು ನೋಡಲ್ಲ ಕಣ್ರಿ. ಹಾಂ ಆಯಿತಾ, ತಪ್ಪಾಯ್ತು, ಕ್ಷಮಿಸ್ಬಿಡಿ ಇಬ್ರೂ. ಅಯ್ಯೋ ಆಯಿತು ಬಿಡಮ್ಮ, ಹಾಗೆಲ್ಲ ಅಳ್ಬಕ್ಕೆ ಹೋಗ್ಬಾರ್ದು. ಹ್ಞೂ ಯಾವಾಗಲೂ ಗಂಡನ ಮೇಲೆ ಪ್ರೀತಿ ಜೊತೆಗೆ ನಂಬಿಕೆನೂ ಇರಬೇಕಮ್ಮ, ಹಿಂಗೆಲ್ಲ ಅನುಮಾನ ಪಡಬಾರ್ದು. ತಗೋ ಇಲ್ಲಿ ಮೊದಲು. ಹಾಂ ಈ ರೋಜಾ ಹೂವಿಂದ ಎಷ್ಟೊಂದೆಲ್ಲ ರಾಮಾಯಣ ಆಗೋಯ್ತು, ನನಗಂತೂ ಬೇಡ ಕಣಮ್ಮ ಇದು. ತಗೋ ರೋಜಾ ಹೂವು ತಗೋ, ಮುಡ್ಕೋ, ಖುಷಿಯಾಗಿರಬೇಕು. ಹಾಂ ನಿನ್ನ ಗಂಡ ಪಾಪ ನಿನಗೋಸ್ಕರ ಅಂತ ರೋಜಾ ಹೂವು ತಗೊಬಂದವನೇ, ಏನೋ ಒಂದೇ ಒಂದು ಹೂ ನನಗೆ ಮುಟ್ಕೊಳಕ್ಕೆ ಹೇಳ್ದ ಬಿಟ್ಟರೆ ಇನ್ನೇನು ತಪ್ಪರ್ಥ ಇಲ್ಲ ಕಣಮ್ಮ ಅದರಲ್ಲಿ, ಆಯಿತಾ? ಹಾಂ ಇನ್ನೇನು ಒಳ ಅರ್ಥ ಏನಿಲ್ಲ ಕಣಮ್ಮ. ಹಾಂ ನೀನು ಸುಮ್ಮನೆ ಬೇಜಾರು ಮಾಡ್ಕೊಬೇಡ, ತಗೊಳಮ್ಮ ರೋಸು. ಸರಿ ಆಂಟಿ, ಆಯಿತು, ನೀವೇನು ತಪ್ಪು ತಿಳ್ಕೊಬೇಡಿ ಆಂಟಿ. ಹಾಂ ನನಗೆ ಗೊತ್ತಾಗಲಿಲ್ಲ, ನಂದು ಹುಡುಗ ಬುದ್ಧಿ ಒಂಚೂರು. ಹಾಂ ತಪ್ಪಾಯಿತು ಆಂಟಿ, ನೀವೇನು ತಪ್ಪು ತಿಳ್ಕೊಬೇಡಿ ನನ್ನ ಬಗ್ಗೆ.
ಅಬ್ಬೋ ಸದ್ಯ ಕಣಪ್ಪೋ, ಆ ನನ್ನ ಹೆಂಡತಿ ಸದ್ಯ ಒಪ್ಕೊಬಿಟ್ಲು ಅವಳು ತಪ್ಪಾಯ್ತು ಅಂತ. ಇಲ್ಲ ಅಂದಿದ್ರೆ ನನ್ನ ಮೇಲೆ ಅನುಮಾನ ಪಟ್ಟು ಪಟ್ಟು ಹಿಂಗೆ ಕೊರಗ್ತಿದ್ಲಲ್ಲಪ್ಪ. ದೇವ್ರೇ, ನಿನಗೆ ನಾಲ್ಕು ತೆಂಗಿನಕಾಯಿ ಹೊಡಿತೀನಿ ದೇವ್ರೇ ಸಂಜೆಗೆ ಬಂದು. ಹಾಂ ಸರಿ, ಇವಾಗ ನಡಿ ನಡೀರಿ ಬಿರ್ನೆ. ಆ ಉಣ್ಣಕ್ಕಾಕ್ ನಡಿಲೇ. ಆ ಇಲ್ಲೇ ಅನುಮಾನ ಪಟ್ಕೊಂಡು ಇನ್ನೂ ನಿಂತಿರ್ತೀಯೇನು? ಉಣ್ಣಕ್ಕಾಗ್ತೀಯೇನು? ನಡಿಲೇ, ಉಣ್ಣಕ್ಕಾಕ್ ನಡಿಲೇ, ಹೊಟ್ಟೆ ಎಲ್ಲವ ಚುರ ಚುರ ಅಂತೈತೆ, ನಡಿಯೇ.
ಆಯಿತು ಕಣ್ ಬನ್ನಿರಿ, ಆಯಿತು, ತಪ್ಪಾಯಿತು, ಬನ್ನಿ ಊಟ ಮಾಡೋಣ ಬನ್ನಿ ಎಲ್ಲರೂ. ಆಂಟಿ ನೀವು ಬನ್ನಿ ಆಂಟಿ. ವೀಕ್ಷಕರೇ ನೋಡಿದ್ರಲ್ಲ, ಇದೊಂದು ರೋಜಾ ಹೂವಿಂದ ಎಷ್ಟೆಲ್ಲ ಅವಾಂತರ ಆಗೋಯ್ತು ಅಂತ. ಆ ನಮ್ಮ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ವೀಕ್ಷಕರೇ, ಆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ಹಲೋ ವೀಕ್ಷಕರೇ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ.